ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಇವತ್ತು ಬುಧವಾರ, ನಾನು ಮಧ್ಯಾಹ್ನ 1 ಗಂಟೆಗೆ ವ್ಲಾಗ್ ಶುರು ಮಾಡತ್ತೇನೆ ನೋಡ್ರಿ. ಇದು ಫಸ್ಟ್ ಅಂತ ಹೇಳ್ಬೋದು ಮಧ್ಯಾಹ್ನ ನಾನು ವ್ಲಾಗ್ ಶುರು ಮಾಡಕತ್ತಿರೋದು. ಇಲ್ಲ ಅಂದ್ರೆ ಬೆಳಗ್ಗೆ ನಾನು ವ್ಲಾಗ್ ಶುರು ಮಾಡಿರ್ತೇನೆ, ಇಲ್ಲ ಅಂದ್ರೆ ತಪ್ಪಿದ್ರೆ ಸಂಜೆ ಒಂದು 4-5 ಗಂಟೆಯಿಂದ ವ್ಲಾಗ್ ಶುರು ಮಾಡಿರ್ತೇನೆ. ಆದ್ರೆ ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿರೋದು ಇದೇ ಫಸ್ಟ್ ಅಂತ ಹೇಳ್ಬೋದು. ಇಷ್ಟೊತ್ತವರೆಗೂ ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಅದೆಲ್ಲ ಕೆಲಸನ ಮುಗಿಸೋದ್ರೊಳಗೆ ಆಗೋಯ್ತು. ಸೊ ಈಗ ಹೆಂಗೂ ಅಡುಗೆ ಮಾಡತ್ತಿದ್ನಲ್ಲ, ಅಡುಗೆ ಮಾಡ್ತಾ ಮಾಡ್ತಾ ವ್ಲಾಗ್ ಯಾಕೆ ಶುರು ಮಾಡಬಾರ್ದು ಅಂದ್ಕೊಂಡು ಶುರು ಮಾಡಿದ್ನಿ. ಜೊತೆಗೆ ಈಗ ನಾನು ಜೋಳದ ರೊಟ್ಟಿ ಮಾಡತ್ತೇನೆ. ಬರೀ ಚಪಾತಿನ ಮಾಡತ್ತಿದ್ನಿ. ಒಂದು 3 ದಿವಸ ಆಗಿತ್ತು. ನನಗೆ ಯಾಕೋ ಒಂಥರ ರೊಟ್ಟಿ ತಿನ್ಬೇಕಂತ ಆಸೆ ಆಗತ್ತಿತ್ತು. ಅದ್ರ ಜೋಡಿ ಮೆಂತ್ಯ ಪಲ್ಯ ಇರೋದ್ರಿಂದ ಮಸ್ತ್ ಕಾಂಬಿನೇಷನ್ ಇರ್ತೈತಿ, ರೊಟ್ಟಿನ ಮಾಡಿಬಿಡೋಣ ಅಂದ್ಕೊಂಡು ರೊಟ್ಟಿ ಮಾಡತ್ತಿದ್ನಿ. ನನ್ಗೆ ಒಂದೆರಡು ದಿವಸ ಚಪಾತಿ ತಿನ್ನೋಷ್ಟೊತ್ತಿಗೆ ಒಂಥರ ಬೋರ್ ಆಗಿಬಿಡ್ತೈತಿ, ಮತ್ತು ರೊಟ್ಟಿ ತಿನ್ನಲೇಬೇಕು ನನಗೆ. ಸೊ ಹಾಗಾಗಿ ಸೊಪ್ಪಿನ ಪಲ್ಯ, ಕಾಳು ಪಲ್ಯ ಆ ಥರ ಮಾಡಿ ಜೋಳದ ರೊಟ್ಟಿ ಮಾಡಿರ್ತೇನೆ. ನನ್ನನ್ನು ಬಿಟ್ಟರೆ ಇನ್ಯಾರು ನಮ್ಮ ಮನೆಯೊಳಗೆ ಜೋಳದ ರೊಟ್ಟಿ ತಿನ್ನಬೇಕು ಅಂತ ಆಸೆ ಪಡೋದಿಲ್ಲ. ಆದ್ರೆ ನಾನು ಮಾಡ್ತೇನಲ್ಲ ಅಂತ ತಿಂತಾರಷ್ಟೆ. ಮತ್ತು ಅಗದಿ ಚಪಾತಿನ ತಿಂದ್ರೂ ಹೀಟ್ ಆಗ್ತೈತಲ್ಲ, ಹಾಗಾಗಿ ಸ್ವಲ್ಪ ನಾನು ಮುದ್ದೆ ಮತ್ತು ನಡಕ್ ನಡಕ ಜೋಳದ ರೊಟ್ಟಿ ಆ ಥರ ಮಾಡೇ ಮಾಡ್ತಿರ್ತೇನೆ. ಮತ್ತು ರೈಸ್ ಅಂತೂ ಅಷ್ಟೇ ನಾನು ಯಾವಾಗ ಮಾಡೋದೇ ಇಲ್ಲ ಮಧ್ಯಾಹ್ನ ರಾತ್ರಿಗೆ. ಬೆಳಗ್ಗೆ ನಾಷ್ಟಕ್ಕೆ ಏನು ನಾವು ರೈಸ್ ಐಟಮ್ ಮಾಡ್ತೇವಲ್ಲ ಅಷ್ಟೇ. ಅದು ಬಿಟ್ಟರೆ ಮಧ್ಯಾಹ್ನ ಮತ್ತು ರಾತ್ರಿಗೆ ಚಪಾತಿ ಇಲ್ಲಾಂದ್ರೆ ರೊಟ್ಟಿ ಇದ್ದೇ ಇರ್ತೈತಿ. ಮತ್ತು ಮೆಂತ್ಯ ಪಲ್ಯ ಮಾಡೇನಿ ನೋಡ್ರಿ, ಇಲ್ಲೇ ಫ್ರೆಶ್ಶಾಗಿ ಮೆಂತ್ಯ ಸೊಪ್ಪು ಬಂದಿತ್ತು. ಸೊ ಬ್ಯಾಳೆ ಹಾಕಿ ಮೆಂತ್ಯ ಪಲ್ಯ ಮಾಡೇನಿ. ಈ ರೆಸಿಪಿ ನಾನು ರೀಸೆಂಟಾಗಿ ಶೇರ್ ಮಾಡ್ಕೊಂಡಿದ್ನಿ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಮೆಂತ್ಯ ಪಲ್ಯ ಹೆಂಗೆ ಮಾಡೋದಂತೇಳಿ. ಅದಾದಮೇಲೆ ಒಂದು 3 ಕೆಜಿ ಹಾಕ್ಸ್ಕೊಂಬಂದಿದ್ದೀವಿ ರೀ ಜೋಳದ ಹಿಟ್ಟು, ಚಲೋ ಬಂದತಿ. ಯಾವಾಗಲೂ ಊರಿಂದ ತರ್ತಿದ್ನಲ್ಲ, ಹಾಗಾಗಿ ಈ ಸಾರಿ ನೋಡೋನು ಅಂದ್ಕೊಂಡು ಇಲ್ಲೇ ಹಾಕ್ಸಿದ್ನಿ. ಯಾಕಂದ್ರೆ ಭಾಳ ವರ್ಷದ ಹಿಂದೆ ಇಲ್ಲೇ ಹಾಕ್ಸಿದ್ರೆ ಜಿಗಿಟು ಚಲೋ ಬಂದಿರಲಿಲ್ಲ, ಬೇಡ ಬೇಡ ಅಂದ್ಕೊಂಡು ಬಿಟ್ಟಿದ್ನಿ. ನಮ್ಮ ಫ್ರೆಂಡ್ ಒಬ್ರು ಇಲ್ಲೇ ಹಾಕಿಸ್ತಾರು, ಸೊ ಅವ್ರನ್ನ ಕೇಳಿಕೊಂಡು ಬಿಳಿ ಜೋಳ ಇಲ್ಲೇ ತೊಗೊಂಡಿದ್ವಿ 3 ಕೆಜಿ. 3 ಕೆಜಿ ಬಿಳಿ ಜೋಳಕ್ಕೆ 1-1.5 ಕೆಜಿ ಆಗುವಷ್ಟು ಅಕ್ಕಿ ಮಿಕ್ಸ್ ಮಾಡಿದ್ದು ನಾನು. ಅಕಸ್ಮಾತು ಇಲ್ಲಿ ಹಾಕ್ಸಿನ ಜಿಗಿಟ್ ಬರಲಿಲ್ಲ ಅಂದ್ರೂ ಅಕ್ಕಿ ಹಾಕಿದ್ರೆ ಚಲೋ ಜಿಗಿಟ್ ಬರ್ತೈತೆ ಅಂದ್ಕೊಂಡು ಅಕ್ಕಿ ಮಿಕ್ಸ್ ಮಾಡಿದ್ನಿ. ಮಸ್ತ್ ಬರತ್ತವ ರೊಟ್ಟಿ, ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ಹೇಳೇ ಹೇಳತ್ತಾನೆ ನಾನು ರೊಟ್ಟಿ ಮಾಡ್ಕೊತ, ರೊಟ್ಟಿ ಚಲೋ ಬರತ್ತವ ಬರತ್ತವ ಅಂತ ಹೇಳಿ ಹೇಳ್ತಿರ್ತಾನೆ ಯಾವಾಗಲೂ. ಸೊ ಖಾಲಿ ಆಗಕ್ಕೆ ಬಂದೈತೆ ಅದು ಕೂಡ. ಮತ್ತೆ ಒಂದು 3 ಕೆಜಿ ಅಷ್ಟು ಹಾಕ್ಸಿದ್ರೆ ಅದು ಒಂದು 15ರಿಂದ 20 ದಿವಸ ಬರ್ತೈತಿ. ಹಂಗೆ ನಿನ್ನೆ ವ್ಲಾಗ್ ಒಳಗೆ ಒಬ್ಬರು ಕಮೆಂಟ್ ಮಾಡಿದರು, ನಾನು ಮಾರ್ನಿಂಗ್ ರುಟೀನ್ ಶೇರ್ ಮಾಡ್ಕೊಂಡಿದ್ನಲ್ಲ ಅದ್ರೊಳಗೆ ಏನ್ರಿ ನೀವು ಬ್ರಷ್ಷು ಮಾಡೋದಿಲ್ಲ, ಫೇಸ್ ವಾಶ್ನು ಮಾಡೋದಿಲ್ಲ, ಡೈರೆಕ್ಟ್ ಅಡುಗೆ ಮನೆಗೆ ಹೋಗಿಬಿಡ್ತಿರಲ್ಲ ಅಂಥೇಳಿ. ನನಗೆ ನಗು ಬಂತು. ಯಾಕಂದ್ರೆ ನಾವು ಈಗ ಅಡುಗೆ ಮಾಡ್ತೇವೆ ಮತ್ತು ಎಲ್ಲಾದರೂ ಹೋಗಿರ್ತೇವೆ, ಅದನ್ನು ವ್ಲಾಗ್ ಒಳಗೆ ತೋರ್ಸೋದು ಚಂದ. ಅದು ಬಿಟ್ಟು ನಾನು ಬ್ರಷ್ ಮಾಡಿದ್ನಿ, ನಾನು ಫೇಸ್ ವಾಶ್ ಮಾಡ್ಕೊಂಡ್ನಿ ಅಂತ ತೋರ್ಸೋಕ್ಕಂತೂ ಆಗೋದಿಲ್ಲ. ಸೊ ಏನಪ್ಪ ಈ ಥರ ಎಲ್ಲ ಹೇಳ್ತಾರಲ್ಲ, ಇವ್ರಿಗೇನು ನಾನು ತೋರಿಸ್ಬೇಕಾ ಇದನ್ನು ಅಂಥೇಳಿ ನನಗೆ ನಗು ಬರತ್ತಿತ್ತು. ಮತ್ತು ಈ ಥರ ಕಮೆಂಟ್ ಮಾಡೋರ್ಗೆ ಏನು ಹೇಳಿಪ್ಪ ಅನ್ನೋ ಥರ ಅನ್ಸಕತ್ತಿತ್ತು ನನಗೆ.
ಯಾಕಂದರೆ ಎಲ್ರಿಗೂ ಅದೊಂದು ಕಾಮನ್ ಸೆನ್ಸು, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿಯೇ ಎಲ್ಲರೂ ಹೆಣ್ಮಕ್ಳು ಅಡುಗೆ ಮನೆಗೆ ಹೋಗೋದು, ಮುಂದಿನ ಕೆಲಸ ಮಾಡೋದು. ಸೊ ಅವ್ರಿಗೇನು ಅನ್ನಿಸ್ತು ಏನೋ ಈ ರೀತಿ ಕಮೆಂಟ್ ಮಾಡಿದರು. ನಾನು ಕೂಡ ಅಷ್ಟೇ, ಸ್ನಾನ ಅಂತೂ ಮಾಡೋಕ್ಕಾಗೋದಿಲ್ಲ ಎದ್ದ ತಕ್ಷಣ. ಯಾಕಂದ್ರೆ ಶ್ರೇಯಸ್ ಚಿಂಟು ಹೋದ್ಮೇಲೆ ಇನ್ನೂ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇರ್ತಾವ್ರಿ. ಎದ್ದ ತಕ್ಷಣ ಸ್ನಾನ ಮಾಡಿಬಿಟ್ರೆ ಉಳಿದಿರೋ ಕ್ಲೀನಿಂಗ್ ಕೆಲಸ ಹೆಂಗೆ ಮಾಡೋಕ್ಕಾಗ್ತೈತಿ. ಅವ್ರು ಹೋದ ತಕ್ಷಣ ನಾನು ಫಸ್ಟ್ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದು ಒರೆಸಿ ಗುಡಿಸಿ ಅದಾದಮೇಲೆ ನಾನು ಜಳಕ ಮಾಡಿ ಪೂಜೆ ಮಾಡಿರ್ತೇನೆ. ಡೈರೆಕ್ಟ್ ಜಳಕ ಮಾಡಿದ್ರೆ ನನಗೆ ಕ್ಲೀನಿಂಗ್ ಕೆಲಸ ಮಾಡೋಕೆ ಆಗಂಗಿಲ್ಲ, ಮತ್ತು ಮನಸ್ಸು ಬರೋದಿಲ್ಲ. ಒಂಥರ ಜಳಕ ಆಯ್ತಪ್ಪ ಇನ್ನೇನು ಮುಟ್ಟಕ್ಕೆ ಆಗಂಗಿಲ್ಲ ಅನ್ನೋ ಥರ ಅನಿಸ್ತೈತಿ. ಸೊ ಇಷ್ಟು ಮಾರ್ನಿಂಗ್ ಅಂತೂ ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಅಂತೂ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರ್ತೇನೆ ನೈಟನ್ನು. ಬೆಳಗ್ಗೆ ನಾನು ಪೂಜೆ ಮಾಡಿ ಅಡುಗೆ ಮನೆ ಒಳಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿನೇ ನಾನು ಅಡುಗೆ ಕೆಲಸ ಶುರು ಮಾಡೋದು ನಾಷ್ಟ ಅದ. ಸೊ ಅದನ್ನು ಡೈಲಿ ಡೈಲಿ ಶೇರ್ ಮಾಡ್ಕೊಳಕ್ಕಾಗೋದಿಲ್ಲ, ಅದು ನಿಮ್ಗೆ ಬೋರ್ ಆಗಿಬಿಡ್ತದೆ ಡೈಲಿ ನಾನು ಅದನ್ನ ತೋರ್ಸೋಕೆ ಶುರು ಮಾಡಿದ್ರೆ. ಹಂಗೆ ಎದ್ದ ತಕ್ಷಣ ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ ಅಲ್ರಿ, ಮಕ್ಳು ಸ್ಕೂಲು ಅದು ಇದು ಅಂದಮೇಲೆ ಲಂಚ್ ಬಾಕ್ಸ್ದನ ಕೆಲಸ ಇರ್ತೈತಿ. ಅದಾದಮೇಲೆ ಮುಂದಿನ ಕೆಲಸ ಏನೇ ಇದ್ದರು ಬಾಗ್ಲೂ ಅಷ್ಟೇ, ನಾನು ಬಾಗಿಲು ತೊಳೆದು ಆಮೇಲೆ ನಾಷ್ಟದ ಕೆಲಸ ಮಾಡಿರ್ತೇನೆ. ಜೊತೆಗೆ ಇನ್ನೊಂದು ಏನಂದ್ರೆ ಒರ್ಸೋದು ಗುಡ್ಸೋದು ಮಾತ್ರ ಆಗೋದಿಲ್ಲ, ಅಷ್ಟು ಬೇಗ ನನಗೆ ಒರ್ಸೋಕೆ ಗುಡ್ಸೋಕೆ ಟೈಮು ಇರೋದಿಲ್ಲ, ಮತ್ತು ಚಳಿಗೆ ಬೇಗ ಏಳೋಕ್ಕೂ ಆಗೋದಿಲ್ಲ. ಈಗ ಬಾಗಿಲೆಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ನಾಷ್ಟದ ಕೆಲಸ ಮಾಡಿ ಅದಾದಮೇಲೆ ಸ್ಕೂಲ್ಗೆಲ್ಲ ಹೋದ್ಮೇಲೆ ಶ್ರೇಯಸ್ ಚಿಂಟು ಎಲ್ಲ ಹೋದ್ಮೇಲೆ ನಾನು ಮುಂದಿನ ಕೆಲಸ ಮಾಡ್ಕೊಂಡಿರ್ತೇನೆ. ಇಷ್ಟು ರೂಟೀನ್ ಇರ್ತೈತೆ ಮಾರ್ನಿಂಗ್ ಮಾರ್ನಿಂಗು. ಅದು ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಜಳಕ ಮಾಡಿ ನಾಷ್ಟ ಮಾಡೋಷ್ಟು ನನ್ನ ಹತ್ರ ಟೈಮು ಇರೋದಿಲ್ಲ, ಮತ್ತು ಕೆಲಸನೂ ಜಾಸ್ತಿ ಇರ್ತೈತಿ ಒಬ್ಬರೇ ಹೆಣ್ಮಕ್ಳಿದ್ದಾಗ. ಸೊ ನೋಡಿರಿ ಈಗ ರೊಟ್ಟಿ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ, ಚಟ್ನಿ ಪುಡಿ, ಮೊಸರು ಮತ್ತು ಸೈಡ್ಗೆ ಗಜ್ರಿ ಕಟ್ ಮಾಡಿಕೊಟ್ಟಿದ್ನಿ, ಕ್ಯಾರೆಟು. ನಮ್ಮ ಮನೆಯವ್ರ ಫೇವ್ರೇಟ್ ಪ್ಲೇಸ್ ಒಳಗೆ ಕುಂತಾರೆ ನೋಡಿರಿ, ಅದು ಅವ್ರ ಫೇವ್ರೇಟ್ ಪ್ಲೇಸು. ಅವ್ರು ಡೈನಿಂಗ್ ಟೇಬಲ್ ಮೇಲೆ ಯಾವತ್ತೂ ಕೂತ್ಕೊಳ್ಳೋದೇ ಇಲ್ಲ. ನಾನು ಅಕಸ್ಮಾತ್ ಕೂತ್ಕೊಂಡಿರ್ತೇನೆ, ಇಲ್ಲಾಂದ್ರೆ ಶ್ರೇಯಸ್ ಚಿಂಟು ಕೂತಿರ್ತಾರೆ, ಬಿಟ್ರೆ ಅವರಂತೂ ಯಾವತ್ತೂ ಕೂತ್ಕೊಳ್ಳೋದೇ ಇಲ್ಲ. ಮತ್ತು ಶ್ರೇಯಸ್ಗೂ ಸ್ಟಡಿ ಹಾಲಿಡೇ ಇರೋದ್ರಿಂದ ಅವನು ಮನೆಯಾಗಿದ್ದ. ಮತ್ತು ನಮ್ಮ ಮನೆಯವ್ರು ಎರಡೇ ಎರಡು ರೊಟ್ಟಿ ತಿಂದರು ನಾನು ಅದನ್ನ ಅನ್ನತ್ತಿದ್ನಿ, ಈ ಥರ ಬಿಸಿ ಬಿಸಿ ರೊಟ್ಟಿ ಕೊಟ್ಟರೆ ಒಂದು 4 ಆದರೂ ತಿನ್ಬೇಕು, ನೀವೇನು ತಿನ್ನೋದೇ ಇಲ್ಲಲ್ಲ ಅಂತ ಅನ್ನತ್ತಿದ್ನಿ. ಹಂಗೆ ನನಗಂತೂ 3 ಟೈಮ್ ಜೋಳದ ರೊಟ್ಟಿ ಕೊಟ್ಟು ತಿಂತೇನೆ ನೋಡಿರಿ, ನನಗೆ ಅಷ್ಟಿಷ್ಟ. ಅದ್ರ ಜೋಡೆ ಏನಿರ್ಬೇಕಂದ್ರೆ ಬೆಂಡೆಕಾಯಿದು ಚಟ್ನಿ, ಬದ್ನೆಕಾಯಿ ಭರ್ತಾ ಆ ಥರ ಇರ್ಬೇಕು ಪಲ್ಯದ ಜೊತೆ. ಇನ್ನೂ ಡಬಲ್ ರೊಟ್ಟಿನ ತಿಂತೇನೆ ನಾನು, 2-3 ರೊಟ್ಟಿ ತಿಂತೇನೆ, ಅಷ್ಟಿಷ್ಟ ನನಗೆ ಜೋಳದ ರೊಟ್ಟಿ ಅಂದ್ರೆ. ಮತ್ತು ಜೋಳದ ಹಿಟ್ಟು ಇಲ್ಲದೆ ಇದ್ದಾಗಂತೂ ರಾಗಿ ರೊಟ್ಟಿ ಮಾಡೇ ಮಾಡ್ತಿರ್ತೇನೆ, ಒಟ್ಟು ಮಿಸ್ ಮಾಡೋದಿಲ್ಲ. ಬರೀ ಚಪಾತಿ ಅಂತೂ ನಾನು ತಿನ್ನೋದೇ ಇಲ್ಲ. ಮತ್ತು ನೋಡಿರಿ, ಪ್ರತಿ ಸಾರಿ ನಾನು ಜೋಳದ ರೊಟ್ಟಿ ಮಾಡ್ತೇನಲ್ಲ, ಲಾಸ್ಟ್ ಒಂದು ರೊಟ್ಟಿ ಮಾತ್ರ ತೆವಿ ಒಳಗೆ ಬಿಟ್ಟಿರ್ತೇನೆ. ಅದೊಂದು ಸ್ವಲ್ಪ ಬಿರ್ಸಾಗಬೇಕು, ಕಟಕಾಗಬೇಕು ಅಂದ್ರೆ ನನಗೆ ಭಾಳ ಇಷ್ಟ ಈ ಥರ ರೊಟ್ಟಿ ತಿನ್ನೋಕೆ. ಹಂಗೆ ನಂದು ಊಟ ಆಯಿತು, ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋದರು. ಮೇನ್ ಏನಂದ್ರೆ ಕಿಚನ್ ಕ್ಲೀನ್ ಮಾಡಲೇಬೇಕು, ಹಂಗೆ ಇಟ್ಕೊಂಡು ಕುಂಡ್ರಕ್ಕಾಗೋದಿಲ್ಲ ಅಲ್ಲೆಲ್ಲ. ನಾನು ಹೆಚ್ಚಾಗಿ ಹೆಂಗಂದ್ರೆ ಜೋಳದ ರೊಟ್ಟಿ ಮಾಡಿದ್ರೆ ಸ್ವಲ್ಪ ಹಿಟ್ಟು ಹಿಟ್ಟು ಆಗಿಬಿಡ್ತೈತೆ ಅಡುಗೆ ಮನೆಯೆಲ್ಲ.
ಸ್ವಲ್ಪ ಹಿಟ್ಟು ಬಡಿಯೋವಾಗ ಅಲ್ಲಿ ಇಲ್ಲಿ ಎಲ್ಲ ಸಿಡ್ಸೇ ಬಿಟ್ಟಿರ್ತೇನೆ, ಹಾಗಾಗಿ ಎಲ್ಲ ಒರೆಸ್ಕೊಂಡೇ ಬಿಡೋನು. ಆಮೇಲೆ ಮತ್ತೆ ಐತೆ ಐತೆ ಅನ್ಕೊಂತ ನನಗೆ ರೆಸ್ಟ್ ಮಾಡೋಕ್ಕೂ ಮನಸ್ಸಾಗೋದಿಲ್ಲ. ಬರೀ ಕುಂತ್ರೆ ನಿಂತ್ರೆ ಇನ್ನೂ ಕೆಲಸ ಐತಿ ಕೆಲಸ ಐತಿ ಅನ್ನೋ ಥರ ಅನಿಸ್ತತಿ. ಅದು ಮುಗಿಸಿ ಕುಂತ್ರೆ ಫ್ರೀಯಾಗಿ ಕೂತ್ಕೊಂಡ್ಬಿಡ್ಬೋದು, ಯಾವುದೂ ಟೆನ್ಷನ್ ಇಲ್ಲ. ಹಾಗಾಗಿ ಒಂದು ಲೈಟಾಗಿ ಒಂಚೂರು ಒರೆಸ್ಕೊಂಡ್ಬಿಡೋನು ಅಂದ್ಕೊಂಡು ಎಲ್ಲ ಒರೆಸ್ಕೊಳಕತ್ತಿದ್ನಿ. ಮತ್ತು ರೊಟ್ಟಿ ಮಾಡೋ ಮುಂದೆ ಸ್ವಲ್ಪ ನಾನು ನೆಲದ ಮೇಲೂ ಚೆಲ್ಲಿರ್ತೇನೆ ಹಿಟ್ಟು, ಅದನ್ನು ಕೂಡ ಒರೆಸ್ಕೊಳತ್ತಿದ್ನಿ, ಕಾಲಿಗೆಲ್ಲ ಅಂಟ್ಕೋತೈತೆ ಅಂಥೇಳಿ. ಮತ್ತು ಅಷ್ಟಷ್ಟೇ ಬಿಸಿ ರೊಟ್ಟಿ ಮಾಡೋದು, ನೈಟಿಗೆ ಆಗುವಷ್ಟಂತೂ ಏನೂ ಮಾಡಿಲ್ಲ. ಈಗ ತಿಂದರೆ ಈಗ ಮುಗಿಬೇಕಷ್ಟೇ ಮಾಡಿರ್ತೇನೆ. ಚಿಂಟುಗೆ ಒಂದು ರೊಟ್ಟಿ ಇಟ್ಟಿದ್ನಿ, ಅವನಿಗೂ ಇಷ್ಟ ಸೊಪ್ಪಿನ ಪಲ್ಯ, ಮೊಸರು, ಚಟ್ನಿ ಪುಡಿ ಆ ಥರ.
ಹಂಗೆ ನಿನ್ನೆ ನಾನು ಏನು ಕಬರ್ಡ್ ಒಳಗೆಲ್ಲ ಅರ್ವಿ ಜೋಡಿಸ್ಕೊಂಡೆಲ್ಲ, ಅದ್ರೊಳಗೆ ಒಂದಿಷ್ಟು ಅರ್ವಿಗಳು ಅದಾವೆ ನೋಡ್ರಿಲ್ಲೇ. ಟಾಪ್ಸು ಇಲ್ಲಿ ಕಾಣಿಸತ್ತಿರ್ಬೋದು ನಿಮ್ಗೆ. ಜೀನ್ಸ್ ಮೇಲೆ ಅಂತ ತೊಗೊಂಡಿದ್ನಿ ಎರಡು ಟಾಪು. ಫುಲ್ ಒಂಥರ ಲೂಸ್ ಲೂಸ್ ಅನ್ಸತ್ತವು. ಎಮ್ ಸೈಜ್ ಒಳಗೆ ತೊಗೊಂಡ್ರು ಫುಲ್ ಲೂಸು. ಒಂದೆರಡು ಸರಿ ಹಾಕೇನಿ, ಯಾಕೋ ಕಂಫರ್ಟೇಬಲ್ ಇಲ್ಲ, ಹಾಗಾಗಿ ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕು. ಆಮೇಲೆ ಇದು ಅಷ್ಟು ಕಾಟನ್ ಡ್ರೆಸ್ಸು ಸ್ವಲ್ಪ ಲೂಸ್ ಆಗತ್ತಿತ್ತು, ಇದನ್ನು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕು. ಹಂಗೆ ಮೀಶೋ ಒಳಗೆ ಆಸೆ ಪಟ್ಟು ತೊಗೊಂಡಿದ್ನಿ ಇದನ್ನು ಡ್ರೆಸ್. ಟಾಪು ಸ್ವಲ್ಪ ಲೂಸ್ ಲೂಸ್ ಐತಿ, ಮತ್ತು ಇದು ಫುಲ್ ಉದ್ದ ಐತಿ ಕೆಳಗಡೆ ಲಂಗ. ಸೊ ಇದನ್ನು ಒಂದು ಸ್ವಲ್ಪ ಶಾರ್ಟ್ ಮಾಡಿಸ್ಬೇಕು. ಆಮೇಲೆ ಇವೆಲ್ಲ ನೋಡಿರಿ, ಫುಲ್ ಇವೆಲ್ಲ ಫಿಟ್ಟಿಂಗ್ ಮಾಡಿಸ್ಬೇಕು. ಇಟ್ಟೇನಿ ತೆಗ್ದು. ನನ್ನ ಫ್ರೆಂಡ್ದು ಕೂಡ ಕೆಲವೊಂದು ಟಾಪ್ಸ್ನ ಆಲ್ಟ್ರೇಷನ್ ಮಾಡಿಸ್ಬೇಕಂತ, ಸೊ ಅವರು ಬರ್ತೇನೆ ಅಂದಾರು. ಸಾಯಂಕಾಲ ಒಂದು 5 ಗಂಟೆ ಸುಮಾರು ಇಬ್ಬರು ಕೂಡಿ ಹೋಗಬೇಕು ಅಂತ ಅಂದ್ಕೊಂಡೇವಿ. ಈಗ ಏನಪ್ಪ ಅಂದ್ರೆ ಕೆಲಸ ಮಾಡ್ಕೋಬೇಕು ಸಣ್ಣ ಪುಟ್ಟ. ನೋಡ್ರಿ, ಈಗ ಅವರೆಕಾಯಿ ಬಿಡಿಸ್ಬೇಕು ಅಂತ ಅಂದ್ಕೊಂಡೇನಿ. ತಂದಿಟ್ಟು ನಮ್ಮ ಮನೆಯವರು ಆಲ್ರೆಡಿ ಒಂದು ವಾರ ಆಯಿತು. ಡೈಲಿ ಬರೀ ಮನೆ ಕೆಲಸ, ಯೂಟ್ಯೂಬ್ ಎಡಿಟಿಂಗು, ಸ್ವಲ್ಪ ಟೈಮ್ ಸಿಕ್ಕರೆ ಸ್ವಲ್ಪ ರೆಸ್ಟು ಇದ್ರಾಗ ಹೋಗತ್ತಿತ್ತು. ಸೊ ಹಾಗಾಗಿ ಈಗ ಊಟ ಎಲ್ಲ ಆಯ್ತಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾ ಮಾಡ್ತಾ ಅವರೆಕಾಯಿ ಮತ್ತು ಇನ್ನೂ ತೊಗರಿಕಾಯಿ, ಈ ಕಡೆ ತನ್ನಿಕಾಯಿ ಅಂತಾರೋ ಅವನು ಕೂಡ ಬಿಡಿಸ್ಬೇಕು. ಇವನ್ ಬಿಡಿಸ್ಬೇಕು. ಮತ್ತು ಇನ್ನೂ ಬಟಾಣಿನೂ ಅದಾವು, ಅವನ್ನ ಆಗೋದಿಲ್ಲ, ಅವಂತೂ ಆಗಂಗಿಲ್ಲ ನನಗೀಗ, ಅಷ್ಟು ಟೈಮ್ ಇಲ್ಲ. ಇರೋದೇ ಒಂದು ತಾಸು ಟೈಮು. ಚಿಂಟು ಬಂದುಬಿಡ್ತಾನೆ ಇನ್ನೇನೇ ಇದ್ದರು, ಅಷ್ಟರೊಳಗೆ ಏನೇ ಬಿಡಿಸೋದಿದ್ರು ಬಿಡಿಸ್ಬೇಕು. ಮತ್ತು ಅವನದು ಟೆಸ್ಟ್ ಐತಿ ಆಲ್ರೆಡಿ, ಮಂಡೇ ಇಲ್ಲ, ಮಂಗಳವಾರದಿಂದ ನಡೆದವು. ಇವತ್ತು ಬುಧವಾರ ಎರಡನೇ ಟೆಸ್ಟು. ಇನ್ನು ನಾಳೆ ಮ್ಯಾಥ್ಸ್ ಮೇನ್ ಇಂಪಾರ್ಟೆಂಟು. ಸೊ ಅದೆಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು. ಹಾಗಾಗಿ ಅವ್ನು ಬರುವಷ್ಟೊತ್ತಿಗೆ ಸ್ವಲ್ಪ ಇಂಥ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೇಕಂತ ಅಂದ್ಕೊಂಡೇನೆ.
ಹಂಗೆ ನನಗಂತ ಟೈಮ್ ಸಿಗೋದು 2:30ರಿಂದ 4:15ರವರೆಗೆ ನೋಡಿರಿ, ಫ್ರೀಯಾಗಿ ಕೂತ್ಕೊಂಡಿರ್ತೇನೆ. ಇದು ನನ್ನ ಟೈಮ್ ಅಂತ ಹೇಳ್ಬೋದು. ಸ್ವಲ್ಪ ನಾನು ಒಬ್ಬಳೇ ರಿಲ್ಯಾಕ್ಸಾಗಿ ಕೂತ್ಕೋಬೇಕು, ಟಿವಿ ನೋಡಬೇಕು ಅಂತ ಭಾಳ ಆಸೆ ನನಗೆ. ಒಬ್ಬಳೇ ಇರಬೇಕು ಅನ್ನೋದು ಒಂಥರ ಆಸೆ ಭಾಳ. ನಮ್ಮ ಮನೆಯವ್ರು 2:30ವರೆಗೂ ಇರ್ತಾರಲ್ಲ, ಸ್ವಲ್ಪ ಅವರು ಹೋಗೋವರೆಗೂ ಏನೋ ಒಂಥರ ನನ್ನ ಕೆಲಸ ಇದ್ದಂಗೆ ಅನ್ನಿಸ್ತೈತಿ. ಸೊ ಅವ್ರು ಡ್ಯೂಟಿಗೆ ಹೋದ್ಮೇಲೆ ಏನಿರ್ತೈತಲ್ಲ ಆ ಟೈಮ್ ಒಬ್ಬಳೇ ಒಂಥರ ಆರಾಮಾಗಿ ಒಂಥರ ಎಂಜಾಯ್ ಮಾಡ್ತಾನಂತ ಹೇಳ್ಬೋದು ಟಿವಿ ನೋಡ್ಕೊತ ನಾನು. ಇಲ್ಲ ಅಂದ್ರೆ ಅವ್ರ ಮನ್ಯಾಗಿದ್ರೆ ಏನಾಗ್ತೈತೆ ಅಂದ್ರೆ ಜ್ಯೂಸ್ ಮಾಡಿಕೊಡು, ಇಲ್ಲಾಂದ್ರೆ ಏನೋ ಒಂದು ತರಕಾರಿ ತರಕ್ಕೆ ಹೋಗೋಣ ಬಾ, ಏನೋ ಅದನ್ನು ತರಕ್ಕೆ ಹೋಗೋಣ, ಅಲ್ಲಿ ಹೋಗೋಣ ಅಂತ ಹಿಂಗೆ ಹೋಗ್ತಿರ್ತೇವಲ್ಲ. ಹಾಗಾಗಿ ಒಬ್ಬಳಿಗೆ ಟೈಮ್ ಸಿಕ್ಕಂಗೆ ಅನ್ಸೋದೇ ಇಲ್ಲ ನನಗೆ. ಮತ್ತು ಮಲ್ಕೊಳ್ಳೋದು ಇಲ್ಲ. ನಾನು ಮಧ್ಯಾಹ್ನ ಮಲ್ಕೊಂಬಿಟ್ರೆ ನಂಗೆ ರಾತ್ರಿ ನಿದ್ದೆನೂ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಕಾಳು ಬಿಡಿಸೋದು, ಇಲ್ಲಾಂದ್ರೆ ಸೋಫಾದ ಮೇಲೆ ಮಲ್ಕೊಂಡು ಟಿವಿ ನೋಡೋದು ಆ ಥರ ಮಾಡ್ತೇನೆ. ಮತ್ತು 2:30ರಿಂದ ಒಂದು 4:30ವರೆಗೂ ಸೀರಿಯಲ್ಸ್ ನೋಡ್ತೇನೆ. ಸಂಜೆ ಅಂತೂ ಸೀರಿಯಲ್ಸ್ ನೋಡೋದಿಲ್ಲ. ಅವ್ರದ್ದು ಚಿಂಟುಂದು ಟೆಸ್ಟು ಓದಿಸೋದು ಅಂದ್ಕೊಂಡು ನಾನು ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವನು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಅಂಥೇಳಿ ನಾನು ಟಿವಿ ಆನ್ ಮಾಡೋದೇ ಇಲ್ಲ. ಸ್ವಲ್ಪ ಮಧ್ಯಾಹ್ನ ಮಾತ್ರ ಒಂದು 3 ಸೀರಿಯಲ್ ನೋಡ್ತೇನೆ ನಾನು ಕಂಟಿನ್ಯೂಸ್ ಆಗಿ. ಹಾಗೆ ನೆನ್ನೆ ನಾನು ಇಳಕಲ್ ಸೀರೆದು ವ್ಲಾಗ್ ಹಾಕಿದ್ನಲ್ಲ, ಅದ್ರೊಳಗೆ ಕೇಳತ್ತಿದ್ರು ಕೆಲವೊಬ್ಬರೆಲ್ಲ, ನೀವು ಎಲ್ಲಿ ತೊಗೊಂಡಿರಿ ಈ ಸೀರೆ ಅಂಥೇಳಿ. ನಾನು ಇಳಕಲ್ ಸೀರೆ ತೊಗೊಳೋದು ಊರಿಗೆ ಹೋದಾಗನ ಬೈಲಹೊಂಗಲ್ದಾಗ ತೊಗೊಂಡಿರ್ತೇನೆ ಹೆಚ್ಚಾಗಿ. ಅಲ್ಲೂ ಕೂಡ ಚಲೋ ಸಿಗ್ತಾವೆ ಇಳಕಲ್ ಸೀರೆ.
ಸಮಯ ನೋಡ್ರಿ 5:30 ಆಗಕ್ಕೆ ಬಂತು. ನಮ್ಮ ಚಿಂಟು ಕೂಡ ಇಲ್ಲೇ ಇದ್ದಾನೆ. ಬಂದ ತಕ್ಷಣ ಊಟ ಮಾಡೋ ಅಂದರೆ ಏನೇನೋ ತಿನ್ಕೊಂಡು ಕುತ್ಕೊಂಡಾನು. ಡೈಲಿ ಸ್ಕೂಲಿಂದ ಬಂದ ತಕ್ಷಣ ಫ್ರೆಶ್ ಆದಮೇಲೆ ಅವ್ನ ಕೆಲಸ ಏನಪ್ಪ ಅಂದ್ರೆ ಏನಾದರೂ ಸ್ನ್ಯಾಕ್ಸ್ ತಿಂದು ಆಮೇಲೆ ಮುಂದಿನ ಕೆಲಸ. ಊಟ ಮಾಡಂದ್ರೂ ಏನಾದರೂ ತಿಂದೇ ಮಾಡ್ತಾನವ. ಹೇಳಪ್ಪ, ಮತ್ತೆ ಟೆಸ್ಟ್ ಇತ್ತ ಒಂದು ಇವತ್ತು ಕನ್ನಡ ಹೆಂಗೆ ಬರ್ದು? ಚಲೋ ಬರ್ದು? ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ನಿ. ನೆನ್ನೆ ನಾನು ಅಡುಗೆನೂ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಎಲ್ಲೋ ಹೊರಗಡೆಯಿಂದ ಪಾರ್ಸಲ್ ನಮಗೂ ತಂದು ಕೊಟ್ಟೋಗಿದ್ರು. 10:30ವರೆಗೂ ಓದ್ತಿದ್ನಿ ಕಂಟಿನ್ಯೂಸ್ ಆಗಿ. ಈ ನಾಳೆ ಮ್ಯಾಥ್ಸ್ ಐತೆ, ಮೇನ್ ಇಂಪಾರ್ಟೆಂಟು. ಉಳ್ದಿರೋದೆಲ್ಲ ತೊಂದರೆ ಇಲ್ಲ, ಮ್ಯಾಥ್ಸು ಅವನಿಗೆ ಸ್ವಲ್ಪ ಇನ್ನೂ ಪ್ರಾಕ್ಟೀಸ್ ಬೇಕು. ಈಗ ಇನ್ನೂ ಪ್ರಾಕ್ಟೀಸ್ ಮಾಡಿಸ್ಬೇಕು.
ಹಂಗೆ ನೋಡಿರಿ, ಒಂದು 5 ದಿವ್ಸದ ಕೆಲಸ ಇವತ್ತು ಮಾಡಾಕತ್ತೇನೆ. ಒಂದು 5 ಖಾಲಿ ಪಾಟ್ ಇದ್ದು, ಹಾಗಾಗಿ ಮೊನ್ನೆ ನರ್ಸರಿಗೆ ಹೋದಾಗ ಒಂದು 4 ಗಿಡ ತಂದಿದ್ನಿ, 2 ರೋಸು ಮತ್ತು 2 ದಾಸವಾಳ.
ದಾಸವಾಳ ಗಿಡ ಹಚ್ಚತ್ತೇನೆ. 4-5 ದಿವಸ ಆತು. ಇದು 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 ಇನ್ನೊಂದು ಕೆಳಗಡೆ ದಾಸವಾಳ ಐತಿ. 4 ಗಿಡ ತಂದಿದ್ನಿ. ಒಂದು ಗಿಡ ಹಚ್ಚೇನಿ, 3 ಗಿಡ ಹಚ್ಚಾಕ 5 ದಿವ್ಸ ಬೇಕಾಯಿತು. ಸ್ವಲ್ಪ ಫ್ರೀ ಇದ್ನಲ್ಲ ಹಚ್ಚೇ ಬಿಡೋಣ ಅಂದ್ಕೊಂಡು ಈಗ ಈ ಕೆಲಸ ನಡೆದೈತಿ.
ನನಗೇನಂದ್ರೆ ಪೂಜೆಗೆ ಹೂ ಬೇಕು ಅಂತ ಪ್ರತಿ ಸಾರಿ ನಾನು ಭಾಳ ಸಲ ದಾಸವಾಳ ಗಿಡ ತಂದು ತಂದು ಹಚ್ಚಿದ್ದೇನೆ. ಅವು ಮೊಗ್ಗು ಮೇಲೆ ಹುಳ ಹತ್ತಿಬಿಟ್ರೆ ಅದೇನು ಮಾಡೋಕ್ಕಾಗೋದಿಲ್ಲ, ಹೋಗೇ ಬಿಟ್ಟಿರ್ತಾವೆ ಗಿಡಗಳು. ನನಗದು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಹೇಳಿದಾರೆ ಅದಕ್ಕೆ ಔಷಧಿ ಹೆಂಗೆ ಹಾಕಬೇಕು ಏನಂತೇಳಿ. ನೋಡೋಣ, ಈ ಸಾರಿ ತೊಗೊಂಡು ಬಂದೇನಿ. ಮೊಗ್ಗಿಗೆ ಏನಾದರೂ ವೈಟ್ ವೈಟ್ ಒಂಥರ ಫಂಗಸ್ ಥರ ಬಂದ್ರೆ ನನ್ನ ಫ್ರೆಂಡ್ ಹೇಳ್ದಂಗೆ ಮಾಡ್ಬೇಕು ಅಂದ್ಕೊಂಡೇನು. ಸ್ಪ್ರೇ ಹೋಮ್ ರೆಮಿಡಿ ಹೇಳ್ಕೊಟ್ಟಿದ್ದಾರೆ ಅವರು. ಒಂದು ಪ್ಯಾಕೆಟು ಶಾಂಪೂಗೆ ಒಂದು ಸ್ಪೂನಷ್ಟು ವಿಮ್ ಜೆಲ್ ಬರುತ್ತಲ್ಲ, ಅದನ್ನ ಹಾಕಬೇಕು ಒಂದು ಗ್ಲಾಸ್ ನೀರಿಗೆ. ಎಲ್ಲನೂ ಮಿಕ್ಸ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಹುಳ ಎಲ್ಲ ಹೋಗ್ತಾವಂತ ಹೇಳಿದಾಳು ನನ್ನ ಫ್ರೆಂಡು. ಸೊ ಅದೇ ಥರ ಟ್ರೈ ಮಾಡೋಣ ಅಂದ್ಕೊಂಡೇನಿ. ಮತ್ತು ಮೊನ್ನೆ ನರ್ಸರಿಗೆ ಹೋದಾಗ ನಾನು ಗೊಬ್ಬರ ಮಿಕ್ಸ್ ಇರೋ ಮಣ್ಣನ್ನು ತೊಗೊಂಡು ಬಂದಿದ್ನಿ. ಸ್ಟಾಕ್ ಇಟ್ಟೇನಿ ನೋಡ್ರಿ, ಇಲ್ಲಿ ಸೈಡ್ ಇಟ್ಟಿದ್ನಿ. ಸೊ ಬೇಕಾದಾಗ ಬೇಕಾದಾಗ ತೊಗೊಂಡ್ರಾಯ್ತು ಅಂತ ಇಟ್ಕೊಂಡೇನಿ ನೋಡಿರಿ. ಇಷ್ಟು ಮನೆಗೆ 100 ರೂಪಾಯಿ. <laughs> ಸಿಟಿ ಒಳಗೆ ಎಲ್ಲದಕ್ಕೂ ನಾವು ದುಡ್ಡು ಕೊಟ್ಟೆ ತೊಗೋಬೇಕಾಗ್ತೈತಿ. ಈ ಸಾರಿ ಆದರೂ ಗಿಡ ಚಲೋ ಬರ್ತಾವು, ಹೂ ಬಿಡ್ತಾವಂತ ಅಂದ್ಕೊಂಡೇನಿ, ನೋಡಬೇಕು ಕಾದು. ಹಂಗೆ ಫೈನಲಾಗಿ 2 ಗಿಡ ನಾನು ಟೆರೆಸ್ ಮೇಲೆ ಇಟ್ನಿ, ಇನ್ನೆರಡು ಗಿಡ ಕೆಳಗಡೆ ಇಟ್ಟೇನಿ. ಆದ್ರೆ ನನಗೆ ಕೆಳಗಡೆ ಫ್ಲೋರ್ನಾಗ ಇಟ್ರೆ, ಅಂದ್ರೆ ಗ್ರೌಂಡ್ ಫ್ಲೋರ್ ಒಳಗೆ ಇಟ್ರೆ ಈಸಿ ನಂಗೆ ನೀರು ಹಾಕಕ್ಕೆ. ಮೇಲ್ಗಡೆ ಸ್ವಲ್ಪ ನಾನು ಕಡಿಮೆ, ಯಾವಾಗಲಾದರೂ ವಾಷಿಂಗ್ ಮೆಷಿನ್ಗೆ ಅರ್ವಿ ಹಾಕಿದಾಗ ಒಣಗಿ ಹಾಕಕ್ಕೆ ಬರೋದು ಅಷ್ಟೇ ಕೆಲಸ. ಸೊ ಇದನ್ನು ನಾನು ಕಂಪೌಂಡ್ ಮೇಲೆ ಇಟ್ಟೇನಿ ಕೆಳಗಡೆ ಗ್ರೌಂಡ್ ಫ್ಲೋರ್ದಾಗ. ಗುಲಾಬಿ ಹೂ ನೋಡೋಕನ ಖುಷಿ ಆಗತ್ತೈತಿ. ಈ ಗುಲಾಬಿ ಹೂ ಜಾಸ್ತಿ ಬಿಡ್ತಾವಂತ ಹೇಳಿದಕ್ಕೆ ಸ್ವಲ್ಪ ಇವನ್ನ ಜಾಸ್ತಿ ಹಾಕ್ಬೇಕು ಅಂದ್ಕೊಂಡೇನಿ. ಒಂದು 6 ಗಂಟೆ ಸುಮಾರು ನಾನು ದೋಸೆ ಹಿಟ್ಟು ರುಬ್ಬೇಕು ಅಂದ್ಕೊಂಡಿದ್ನಿ, ಆದ್ರೆ 7:30 ಆಗೇ ಹೋಯ್ತು ನೋಡ್ರಿ. ನನಗೆ ಏನಂದ್ರೆ ಚಳಿಗೆ ಹಿಟ್ಟು ಹುಳಿ ಬರ್ತೈತೆ ಇಲ್ಲೋ ಅನ್ನೋದು ಒಂದು ಟೆನ್ಷನ್ನು. ಹೆಚ್ಚು ಕಮ್ಮಿ ಒಂದು 10-15 ದಿವಸ ಆಗಿತ್ತು ದೋಸೆ ಇಡ್ಲಿ ಮಾಡಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರು ಮಾಡು ಅಂತ ಹೇಳಿದರು. ನೋಡ್ರಿ ಇಷ್ಟು ಹಿಟ್ಟಾಗೈತಿ. ಇದ್ರೊಳಗೆ ಒಂದು ದಿವಸ ದೋಸೆ, ಒಂದು ದಿವಸ ಪಡ್ಡು ಆಗ್ತೈತಿ. ಉಳಿದಿರೋ ಹಿಟ್ಟನ್ನು ಫ್ರಿಜ್ ಒಳಗೆ ಇಟ್ಬಿಡ್ತೇನೆ. ಯಾವಾಗಲಾದರೂ ಎಮರ್ಜೆನ್ಸಿ ಅಡುಗೆ ಮಾಡೋಕ್ಕಾಗದೇ ಇದ್ದಾಗ ದೋಸೆ ಮಾಡಿಕೊಟ್ಟಿರ್ತೇನೆ. ಮತ್ತು ನಾನು ಇದಕ್ಕೇನು ಉಪ್ಪು ಮತ್ತು ಸೋಡಾ ಏನೂ ಹಾಕಿಲ್ಲ, ಮಾರ್ನಿಂಗ್ ಹಾಕಿದ್ರೆ ಆಯ್ತು ಅಂದ್ಕೊಂಡು. ಹಂಗೆ ನಮ್ಮ ಚಿಂಟು ಕೂಡ ನೋಡ್ರಿ ಇಷ್ಟು ಚಳಿ ಐತಂದ್ರೆ ನಾನು ಚಪ್ಪಲಿ ಬಿಟ್ಟು ಓಡಾಡ್ವಲ್ನಿ ಕಾಲಾಗ, ಅಷ್ಟು ಚಳಿ ಐತಿ. ಇಷ್ಟಿದ್ರೂ ಚಿಂಟು ಯಾವ ಡ್ರೆಸ್ಸು ಹಾಕ್ಕೋವಲ್ಲ, ಏನೂ ಇಲ್ಲ. ಮತ್ತು ನೆಗಡಿನೂ ಆಗೈತೆ ಆಲ್ರೆಡಿ ಅವನಿಗೆ, ಸ್ವಲ್ಪ ಮೈನೂ ಬಿಸಿ ಐತಿ. ಅವ್ನ ಬಾಜು ಏನೋ ಒಂದು ಹುಡುಗಿಗೆ ನೆಗಡಿ ಒಂದು ಸ್ವಲ್ಪ ಮೈ ಬೆಚ್ಚಗಿತ್ತಂತ ಅವನಿಗೂ ಸ್ವಲ್ಪ ಹಂಗೆ ಆಗಿಬಿಟ್ಟೈತಿ. ಆ ಥರ ಆಗೈತೆ. ಆದರೂ ಹಾಕ್ಕೊಳಪ್ಪ, ಒಂದು ಕ್ಯಾಪ್ ಆದರೂ ಅಟ್ಲೀಸ್ಟ್ ಹಾಕೋ ಅಂತ ಫೋರ್ಸ್ ಮಾಡಿದ್ದಕ್ಕೆ ಒಂದು ಕ್ಯಾಪ್ ಹಾಕ್ಕೊಳತ್ತಾನ ಅಷ್ಟೆ. ಮತ್ತು ನೈಟ್ ಮಲ್ಕೋಬೇಕಾದ್ರೂ ಅಷ್ಟೆ, ಇಷ್ಟು ಚಳಿ ಒಳಗೆ ಅರ್ವಿನೂ ಹಾಕ್ಕೊಳ್ಳೋದಿಲ್ಲ, ಮ್ಯಾಲೆ ಹೊತ್ಕೊಳ್ಳೋಂಗಿಲ್ಲ, ಮತ್ತು ಫ್ಯಾನು ಹಚ್ಕೊಂಡು ಮಲ್ಕೋತಾನವ. ಹಂಗೆ ಸ್ವಲ್ಪ ಚಿಂಟುಗೆ ಬರ್ಯಾಕೆ ಕೊಟ್ಟು ನಮ್ಮ ಮನೆಯವ್ರು ಕೂಡ ಬಂದಿದ್ದರು. ಸೊ ಅವ್ರಿಗೆ ಹೇಳಿ ಬಂದೇನಿ, ನೀವು ಬರೆಸ್ತೀರಿ, ನಾನು ಅಷ್ಟೊತ್ತಿಗೆ ಹೋಗಿ ಸ್ವಲ್ಪ ಕೆಲವೊಂದು ಟಾಪ್ಸ್ ಎಲ್ಲ ಇತ್ತಲ್ಲ ಅವ್ನ ಆಲ್ಟ್ರೇಷನಿಗೆ ಕೊಟ್ಟು ಬರ್ತಾನೆ ಅಂತೇಳಿ. ರಜನಿ ಜೊತೆ ಹೊಂಟಿದ್ನಿ, ಒಂದು 8 ಗಂಟೆ ಆಗಿತ್ತು, 8:15 8:20ಕ್ಕೆ ಬರ್ತಾನೆ ಅಂತೇಳಿ. ಮೇನ್ ಏನಂದ್ರೆ ಅಡುಗೇನು ಏನೂ ಮಾಡಿಲ್ಲ ನಾನು. ಸಾಯಂಕಾಲ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಹಂಗೆ ಬಿಟ್ಬಿಟ್ಟಿದ್ನಿ. ನಮ್ಮ ಮನೆಯವ್ರು ಬಂದಮೇಲೆ ಬಿಸಿ ಬಿಸಿದು ಏನಾದರೂ ಜೋಳದ ಮುದ್ದೆ ಆ ಥರ ಮಾಡೋಣ ಅಂದ್ಕೊಂಡು ಅದನ್ನೂ ಮಾಡೋಕ್ಕಾಗಿಲ್ಲ. ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ರಜನಿ ಬಂದುಬಿಟ್ರು. ಸೊ ಈ ಕಡೆ ಬಂದೇನಿ, ಸ್ವಲ್ಪ ಮನೆಗೆ ಹೋಗೋ ಅರ್ಜೆಂಟ್ ಒಳಗೂ ಅದೇ ನಾನು, ಯಾಕಂದರೆ ನಮ್ಮ ಮನೆಯವ್ರು 9 ಗಂಟೆಗೆ ಹೋಗ್ತಾರೆ, ಮನೆ ಹತ್ರನೇ ಐತಿ, ಒಂದು 2-3 ನಿಮಿಷದ ದಾರಿ. ಸೊ ರಜನಿ ಜೊತೆ ಗಾಡಿ ಮೇಲೆ ಬರತ್ತಿದ್ನಿ. ನಮ್ಮ ಮನೆಯವ್ರು ನಾಳೆ ಹೋಗೋಣ ಅಂದರು, ಹೆಂಗೂ ರಜನಿ ಬಂದಾರಲ್ಲ ಅಂದ್ಕೊಂಡು ನಾನು ರಜನಿ ಜೊತೆ ಬಂದುಬಿಟ್ನೆ.
ಸುತ್ತ ಒಂದೊಂದು ಹೊಲಿಗೆ ಹಾಕ್ಬಿಟ್ಟು ಆಮೇಲೆ ಲೈನ್ಸ್ ಮಾಡ್ಬೇಕು.
ಆಮೇಲೆ ಈ ಲಂಗ ಉದ್ದ ಆಗುತ್ತೆ, ಈ ಪ್ಯಾಂಟ್ ಅಳತೆ ಇದನ್ನ
ಇದೊಂದು ಸ್ವಲ್ಪ
ಹಂಗೆ ಇವೆಲ್ಲ ಡ್ರೆಸ್ಸಸ್ಸು ಹೆಚ್ಚು ಕಮ್ಮಿ ಕೆಲವೊಂದು 4 ವರ್ಷದಿಂದ ಇಟ್ಟಿರೋ ಹೋದವು. ಈ ಟಾಪ್ ಅಂತೂ ನೋಡ್ರಿ, ಇದೇನು ಲಂಗ ಮತ್ತು ಒಂದು ಟಾಪ್ ತೊಗೊಂಡೇನಲ್ಲ ಮೀಶೋ ಒಳಗೆ, ಇದನ್ನು ತೊಗೊಂಡು 3-4 ವರ್ಷ ಆಯಿತು, ಹಂಗೆ ಇಟ್ಬಿಟ್ಟೇನಿ. ಸೊ ಅವ್ರಿಗೆ ಕಟ್ ಮಾಡಿ ಹೊಲಿ ಅನ್ನತ್ತಿದ್ನಿ, ಅವ್ರು ಕಟ್ ಮಾಡಿದ್ರೆ ಚಲೋ ಬರಂಗಿಲ್ಲ ಅನ್ನತ್ತಿದ್ರು. ಆದರೂ ಹೊಲಿರಿ, ಯಾಕಂದರೆ ನಾನು ಹೊಲಿಲಿಲ್ಲ ಅಂದ್ರೆ ಮತ್ತೆ ಒಯ್ದು ಕಬರ್ಡ್ನಾಗ ಇಟ್ಬಿಡ್ತೇನೆ. ಸ್ವಲ್ಪ ನೋಡಿ ನೀವೇ ಆಲ್ಟ್ರೇಷನ್ ಮಾಡಿರಿ ಅಂತ ಹೇಳತ್ತಿದ್ನಿ. ಸೊ ಹಿಂಗೆ ಮೂಲೆಯಾಗ ಇಟ್ಟು ಇಟ್ಟು ಹೆಚ್ಚು ಕಮ್ಮಿ ಒಂದು 6-7 ಡ್ರೆಸ್ ಹಂಗೆ ಕಬರ್ಡ್ದಾಗ ಬಿದ್ದಿದ್ವು. ಹಂಗೆ ಹೆಚ್ಚಾನು ಹೆಚ್ಚು ಟೇಲರ್ಸು ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡೋದಿಲ್ಲ, ಆದರೂ ಇಲ್ಲಿ ಮಾಡಿಕೊಡ್ತಾರೆ. ಹಂಗಾಗಿ ನನಗೂ ಈಸಿ ಆಗೈತಿ. ರಜನಿಯಿಂದನ ಸ್ವಲ್ಪ ಇವ್ರು ಪರಿಚಯ ಆಗಿದ್ದಾರು, ಸಣ್ಣ ಪುಟ್ಟ ಇಲ್ಲಿ ಆಲ್ಟ್ರೇಷನ್ ಮಾಡಿಸ್ಕೊತಿರ್ತೇನೆ.
ಸೊ ಫ್ರೆಂಡ್ಸ್ ನೋಡಿರಿ, ಟೈಮ್ ಬಂದು 10:10. ನಮ್ಮ ಚಿಂಟು ಮಹಾರಾಜ ನಿದ್ದೆ ಹೊಡೆಯತ್ತಾನು. ಓದ್ಕೋತೇನೆ ಓದ್ಕೋತೇನೆ ಸೋಫಾದ ಮೇಲೆ ಮಲಗ್ದಾವ, ಅಲ್ಲೇ ನಿದ್ದೆನ ಹೊಡೆಯತ್ತಾನು, ಊಟನೂ ಮಾಡಿಲ್ಲ ಇನ್ನೂ. ಸೊ ನನಗೂ ಹಸಿವಾಗೈತಿ, ಅವ್ನು ಓದಿಸ್ಕೊಂತನ ಕೂತ್ಕೊಂಡ್ಬಿಟ್ನಿ. ಪಾಪ ಚಿಂಟು ಇಷ್ಟು ಸುಸ್ತು ಯಾವಾಗೂ ಆಗಿಲ್ಲ, ಅವ 11 ಗಂಟೆ ಆದರೂ ಮಲ್ಕೊಳಂಗಿಲ್ಲ. ಅದು ಓದಿ ಓದಿ ಆಟೋಮೆಟಿಕ್ ಟಯರ್ಡ್ ಆಗಿಬಿಟ್ಟಾನು. ಅವನು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ ನೋಡ್ರಿ. ಈಗ ಊಟ ಮಾಡಿಸ್ಬೇಕು ಅವನಿಗೂ ಎಬ್ಸಿ, ಏನು ಮಾಡ್ತಾನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಎಬ್ಸಿರ. ಚಿಂಟು ಊಟ ಇಷ್ಟು ಚಳಿ ಇದ್ದರೂ ಅಂಗಿ ಹಾಕೊಂಡ್ರೆ ಹಾಕ್ಕೊಳಂಗಿಲ್ಲ, ಸ್ವೆಟ್ರ್ ಹಾಕೊಂಡ್ರೆ ಹಾಕ್ಕೊಳಂಗಿಲ್ಲ. ಊಟ ಹಾಕಿ ಊಟ ಮಾಡ್ಬೇಕು ಬೇಗ. ಹಾಂ ನೋಡಿಲ್ಲ ಹೇಳು. ಸೊ ನೋಡ್ರಿ, ಈಗ ರೈಸ್ ಸಾಂಬಾರು ಕೊಟ್ಟೇನಿ, ರಜನಿ ಕೊಟ್ಟಿದ್ದರು. ಅಡುಗೆ ನನಗೆ ಸ್ವಲ್ಪ ಏನೂ ಮಾಡೇ ಇರಲಿಲ್ಲ, ಮಧ್ಯಾಹ್ನ ರೊಟ್ಟಿ ಪಲ್ಯ ಅಂತೂ ಖಾಲಿಯಾಗಿತ್ತು. ಇನ್ನು ಓದ್ಸಾತಿದ್ನಲ್ಲ, ಎಕ್ಸ್ಟ್ರಾ ಏನೂ ಮಾಡಬೇಡ್ರಿ ಅಂಥೇಳಿ ಮೂಲಂಗಿ ಸಾಂಬಾರು ಕೊಟ್ಟಿದ್ದರು. ಅದೇ ಆಯ್ತು, ಬಿಸಿ ಬಿಸಿ ಅನ್ನ ಮಾಡಿದ್ನಿ, ಜೊತೆಗೆ ಹಪ್ಪಳ. ಬೇಗ ತಿನ್ನಪ್ಪ. ನೋಡ್ರಿ ಈಗ ಆಲ್ರೆಡಿ 10:20 ಆಗಕ್ಕೆ ಬಂತು. ಬೇಗ ತಿಂದು ಮಲ್ಕೊ ಅಂತ ಹೇಳತ್ತೇನೆ. ನನ್ನ ಇವನು ಓದಿಸು ಇದ್ರಾಗ ನೋಡ್ರಿ ಇಲ್ಲಿ ಅರ್ವಿ ಅರ್ಧಂಬರ್ಧ ಮಡಿಚಿಟ್ಟೇನಿ. ಇಲ್ಲಿ ಅವ್ರಿಕಾಯಿ ಹೆಂಗೆ ಅದಾವ ಹಂಗೆ ಅದಾವು. ಎಲ್ಲ ಕಷ್ಟನ ಮಾಡೋದು. ಓದಿಸೋದು ಟೆಸ್ಟ್ ಎಲ್ಲ ಇದ್ದಾಗ ಒಂದು ಸ್ವಲ್ಪ ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಅನ್ನೋ ಥರ ಅನ್ನಿಸ್ತತಿ. ಮೇನ್ ಇಂಪಾರ್ಟೆಂಟ್ ಟೆಸ್ಟ್ ಇವನ್ನೆಲ್ಲ ನಾಳೆ ಮಾಡ್ಕೋಬೋದು ಕೆಲಸ. ಸೊ ಹಂಗಾಗಿ ಸ್ವಲ್ಪ ಅಲ್ಲಲ್ಲೇ ಬಿಟ್ಟು ಇವನು ಓದ್ಸಾಕತ್ತಿದ್ನಿ. ಮಹಾರಾಜ ಬೇಗ ಊಟ ಮಾಡಪ್ಪ ಪ್ಲೀಸ್.
ಹಂಗೆ ಚಿಂಟುಗೆ ನೆಗಡಿ ಮತ್ತು ಸ್ವಲ್ಪ ಮೈ ಬಿಸಿಯಾಗಿತ್ತು, ಹಾಗಾಗಿ ಔಷಧಿ ಕುಡಿ ಅಂತ ಹೇಳತ್ತಿದ್ನಿ. ನಾನೇ ಕುಡಿಸ್ತಿದ್ನಿ ಹೆಚ್ಚಾಗಿ. ಈ ಸರಿ ಯಾಕೋ ಫಸ್ಟ್ ಟೈಮ್ ನಾನೇ ಕುಡಿತೇನೆ ಅಂತೇಳಿ ಕುಡಿಯತ್ತಾನು. ಸಣ್ಣವಿದ್ದಾಗಿಂದನೂ ಅಷ್ಟೇ ಔಷಧಿ ಗುಳಿಗೆ ತೊಗೊಳಕ್ಕೆ ಅವ್ನು ಯಾವತ್ತೂ ಸತಾಯಿಸಿಲ್ಲ, ಅದೊಂದು ಖುಷಿ. ಈಗ ನೋಡಿರಿ 11 ಗಂಟೆ ಆಗಕ್ಕೆ ಬಂದತ್ತಿ. ಈ ಥರ ಎಲ್ಲ ಗಿಜಿ ಗಿಜಿ ಅನ್ನತೈತೆ, ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟು ಅವನ್ನೆಲ್ಲ ತೆಗೆದು ಮಲ್ಕೋಬೇಕೀಗ. ಮತ್ತು ನಮ್ಮ ಮನೆಯವ್ರು ಏನಂದರೆ ಫುಲ್ ಡಿಸಿಪ್ಲಿನು, ಯಾವುದೇ ಒಂದು ನಾವು ವಸ್ತು ತೊಗೊಂಡ್ರು ಅದೇ ಜಾಗದಾಗ ಇರ್ಬೇಕಂತಾರೆ ಅವರು. ಹುಡುಗರು ಅಷ್ಟೇ ಅದನ್ನು ಫಾಲೋ ಮಾಡ್ತಾರೆ. ನನಗೂ ಕೂಡ ಅದೇ ಟ್ರೈನಿಂಗ್ ಬಂದುಬಿಟ್ಟೈತಿ. ಅವರು ಕೂಡ ಅದನ್ನೇ ಪಾಲಿಸ್ತಾರೆ. ಮನೆ ಒಳಗೆ ಹೆಚ್ಚಾಗಿ ನಮ್ಮ ಮನೆಯವರು ಡಿಸಿಪ್ಲಿನಾಗಿ ಇರೋಕೆ ಇಷ್ಟಪಡ್ತಾರೆ, ಜೊತೆಗೆ ನಮಗೂ ಕೂಡ ಇದೇ ರೀತಿ ಇರಿ ಅಂತಾರೆ. ಈಗ ಅರ್ವಿ ಎಲ್ಲ ತೆಗೆದು ಹಾಲೆಲ್ಲ ನೀಟ್ ಮಾಡಿ ಇನ್ನೇನಿಲ್ಲ ಸೀದಾ ಮಲ್ಕೊಂಡ ಬಿಡೋದ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗೋಣ, ನಮಸ್ಕಾರ.